ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಕಳಶದಲ್ಲಿ ಈ ವಸ್ತು ಹಾಕಿದ್ರೆ ಸಾಕ್ಷಾತ್ ಮಹಾಲಕ್ಷ್ಮಿಯ ಅನುಗ್ರಹ ನಿಮ್ಮದಾಗುತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಶ್ರಾವಣ ಮಾಸದಲ್ಲಿ ಮಾಡುವಂತಹ ವರಮಹಾಲಕ್ಷ್ಮಿ ಪೂಜೆಗೆ ಅದರದ್ದೇ ಆದಂತಹ ಮಹತ್ವ ಇದೆ. ಶಾಸ್ತ್ರಗಳಲ್ಲಿ ಲಕ್ಷ್ಮೀದೇವಿಗೆ ಮಾಡಲಾಗೋ ವಿಶೇಷ ಅಲಂಕಾರದ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಆದ್ದರಿಂದ ಲಕ್ಷ್ಮೀ ಮೂರ್ತಿಯನ್ನ ಅದ್ಧೂರಿಯಾಗಿ ಅಲಂಕಾರ ಮಾಡಲಾಗಿರುತ್ತೆ. ಹಾಗೇನೆ ಜನರ ನಂಬಿಕೆ ಏನು ಅಂತಂದ್ರೆ ಅಲಂಕಾರ ಪ್ರಿಯಳಾಗಿರುವಂತಹ ಲಕ್ಷ್ಮಿ ಪ್ರಸನ್ನಳಾಗಿ ಆ ಮನೆಯಲ್ಲೇ ನೆಲೆಸ್ಬಿಡ್ಲಿ ಅಂತ. ಲಕ್ಷ್ಮಿ ಏನಾದ್ರೂ ಆ ದಿನ ಭಕ್ತರ ಮನೆಗೆ ಹೋಗಿ ಆಕೆಯನ್ನ ಅಲಂಕಾರ ಮಾಡಿರುವ ಪರಿಯನ್ನ ನೋಡ್ಬಿಟ್ರೆ ಆಕೆಗೂ ಯಾರ ಮನೆಯಲ್ಲಿ ಮೊದಲು ನೆಲೆಸ್ಬೇಕು ಅನ್ನೋ ಗೊಂದಲ ಆಗೋದಂತೂ ಗ್ಯಾರಂಟಿ. ಇದು ವರಮಹಾಲಕ್ಷ್ಮಿ ದಿನ ಮಾಡಲಾಗೋ ಲಕ್ಷ್ಮಿ ಅಲಂಕಾರದ ಬಗ್ಗೆ ವಿಚಾರ ಆಯ್ತು. ಇನ್ನು ಇದೇ ಹಬ್ಬದ ದಿನ ವರಮಹಾಲಕ್ಷ್ಮಿ ವ್ರತ ಮಾಡುವಾಗ ಕಳಶವನ್ನ ಇಡಲಾಗುತ್ತೆ. ಆ ಕಳಶವನ್ನ ಲಕ್ಷ್ಮಿಯ ಸ್ವರೂಪ ಅಂತ ಹೇಳಲಾಗುತ್ತೆ. ಆ ಕಳಶ ಇಡೋದಕ್ಕೂ ಕೆಲ ವಿಧಿವಿಧಾನಗಳಿವೆ. ಅದನ್ನ ಯಾಕಿಡ್ತಾರೆ, ಯಾವ ರೀತಿಯಾಗಿ ಕಲಶ ಇಟ್ರೆ ಲಕ್ಷ್ಮಿಯ ಅನುಗ್ರಹ ನಿಮ್ಮ ಮೇಲಿರುತ್ತೆ ಅನ್ನೋ ವಿಷಯಗಳನ್ನು ಕೂಡ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಅದು ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ. ಯಾರೋ ಹೇಳಿದ್ದನ್ನ ಇಲ್ಲ ಎಲ್ಲಾದ್ರೂ ನೋಡಿದ ಹಾಗೆ ವರಮಹಾಲಕ್ಷ್ಮಿ ಪೂಜೆಯನ್ನ ಮಾಡಿ ಮುಗಿಸ್ಬಿಡ್ತಾರೆ. ಇದೇ ಕಳಶ ನಿಮಗೆ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಯಾಗುವಂಥ ಶಕ್ತಿಯನ್ನ ಹೊಂದಿರುತ್ತೆ. ಆದ್ರಿಂದ ನಿಮಗೆ ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿಯ ದಿನ ಕಳಶವನ್ನ ಹೇಗೆ ಸಿದ್ಧ ಮಾಡ್ಕೊಳ್ಬೇಕು, ಅದರಲ್ಲಿ ಏನೇನ್ ಹಾಕ್ಬೇಕು ಅನ್ನೋದನ್ನ ಹೇಳ್ತೀವಿ. ಅದಕ್ಕೆ ನೀವು ಮಾಡ್ಬೇಕಾಗಿರೋ ಮೊದಲ ಕೆಲಸ ಏನ್ ಹೇಳಿ? ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡ್ಬೇಕು. ವೀಕ್ಷಕರೇ, ನಿಮಗ್ ಗೊತ್ತಾ, ಎಂಟರಿಂದ ಹತ್ತು ವರ್ಷಗಳ ಹಿಂದೆ ವರಮಹಾಲಕ್ಷ್ಮಿ ಹಬ್ಬವನ್ನ ತುಂಬಾ ಸರಳವಾಗಿ ಆಚರಿಸಲಾಗ್ತಾ ಇತ್ತು. ಮನೆಯಲ್ಲೇ ಲಕ್ಷ್ಮೀ ದೇವಿಯ ಮೂರ್ತಿಗೆ ಅಲಂಕಾರ ಮಾಡಿ ಅದರ ಮುಂದೆ ಕೂತು ಲಕ್ಷ್ಮೀ ವ್ರತದ ಪುಸ್ತಕ ಓದಿ ಮುಗಿಸಿ ಕೊನೆಯಲ್ಲಿ ಮನೆ ಮನೆಗೆ ಹೋಗಿ ಅರಿಶಿನ ಕುಂಕುಮ ಕೊಡೋದು ತಗೊಳ್ಳೋದು ಮಾಡಿದ್ರೆ ಹಬ್ಬವೇ ಮುಗ್ದೋಗ್ಬಿಡ್ತಾ ಇತ್ತು. ಆದ್ರೆ ಇತ್ತೀಚೆಗೆ ವರಮಹಾಲಕ್ಷ್ಮಿ ಪೂಜೆಯನ್ನ ಎಲ್ಲ ಹಬ್ಬಗಳಿಗಿಂತ ವಿಜೃಂಭಣೆಯಿಂದ ಮಾಡ್ಲಾಗ್ತಾ ಇದೆ. ಕೆಲವರಿಗಂತೂ ಇದು ಪ್ರತಿಷ್ಠೆಯ ಹಬ್ಬ ಆಗೋಗಿರತ್ತೆ. ಅಕ್ಕಪಕ್ಕದ ಮನೆಯವರಂತೂ ಈ ಹಬ್ಬ ಆಚರಿಸೋದೇ ಸ್ಪರ್ಧೆ ಮಾಡ್ಕೊಂಡ್ಬಿಟ್ಟಿರ್ತಾರೆ. ನೀವು ಕೂಡ ಇದೇ ರೀತಿ ಮಾಡ್ತಾ ಇದ್ರೆ ಅದನ್ನ ಮೊದ್ಲು ನಿಲ್ಸಿ. ಕಾರಣ, ಮಹಾಲಕ್ಷ್ಮಿ ಹಬ್ಬ ಆಡಂಬರದಿಂದ ಆಚರಿಸೋ ಹಬ್ಬ ಅಲ್ವೇ ಅಲ್ಲ.
ನಮ್ಮ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡೋ ಮಹಾಲಕ್ಷ್ಮಿ ಚೆನ್ನಾಗಿ ಕಾಣಬೇಕು, ಲಕ್ಷಣವಾಗಿ ಕಾಣಬೇಕು ಅಂತೆಲ್ಲ ಯೋಚನೆ ಮಾಡಿ ಲಕ್ಷ್ಮಿ ಅಲಂಕಾರ ಮಾಡಿದ್ದೇ ಆದಲ್ಲಿ ಹಾಗೆ ಮಾಡೋದನ್ನ ಮೊದಲು ನಿಲ್ಸಿ. ಯಾಕಂದ್ರೆ ನೀವು ಹಾಗೆ ಮಾಡಿದ್ದೇ ಆದಲ್ಲಿ ಮಹಾಲಕ್ಷ್ಮಿಗೆ ದೃಷ್ಟಿಯಾಗೋ ಸಾಧ್ಯತೆ ಇರುತ್ತೆ. ಆಗ ಮಹಾಲಕ್ಷ್ಮಿ ಅನುಗ್ರಹ ಸಿಗೋದಿರ್ಲಿ, ಮಹಾಲಕ್ಷ್ಮಿ ನಿಮ್ಮ ಮನೆಯ ಸಹವಾಸವೇ ಬೇಡ ಅಂತ ದೂರ ಹೋಗ್ಬಿಟ್ರೆ ಏನ್ ಮಾಡ್ತೀರಾ? ಆದ್ರಿಂದ ಮಹಾಲಕ್ಷ್ಮಿಯ ಪೂಜೆಯನ್ನ ತುಂಬಾ ಸರಳವಾಗಿ ಮಾಡಿದ್ರೆ ಉತ್ತಮ. ಕೆಲವ್ರ ಮೇಲೆ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ತುಂಬಾ ಇರುತ್ತೆ. ಅದಕ್ಕಾಗಿ ಅವರು ವರಮಹಾಲಕ್ಷ್ಮಿ ದಿನ ಲಕ್ಷ್ಮೀ ಪೂಜಾ ಮೂರ್ತಿ ಇನ್ನಷ್ಟು ಅಂದವಾಗಿ ಕಂಗೊಳಿಸ್ಲಿ ಅಂತ ಅದನ್ನ ಮನೆಯಲ್ಲಿರುವಂತಹ ಆಭರಣಗಳಿಂದ ಅಲಂಕಾರ ಮಾಡ್ತಾರೆ. ಹಾಗೇನೆ ತಾವು ಮಾತ್ರ ತುಂಬಾ ಸರಳವಾಗಿ ಸೀರೆಯುಟ್ಟು ಪೂಜೆ ಮಾಡಿ ಮುಗಿಸ್ಬಿಡ್ತಾರೆ. ನೀವು ಹೇಗೆ ಮಾಡ್ತಾ ಇದ್ದೀರಾ? ಹಾಗೆ ಮಾಡಿದ್ರೆ ನೀವು ದೇವಿ ಮಹಾಲಕ್ಷ್ಮಿಯ ಮುನಿಸಿಗೆ ಗುರಿಯಾಗಬಹುದು. ಮಹಾಲಕ್ಷ್ಮಿ ಮೂರ್ತಿಗೆ ಅಲಂಕಾರ ಮಾಡುವಾಗ ಆಭರಣ ಹಾಕ್ಬೇಕು ನಿಜ. ಹಾಗಂತ ಮನೆಯಲ್ಲಿದ್ದ ಆಭರಣಗಳನ್ನ ಅಲಂಕಾರಕ್ಕೆ ಬಳಸಬೇಡಿ. ಮನೆಯಲ್ಲಿರುವಂತ ಹೆಣ್ಮಕ್ಳು ಹಾಗೂ ಮುತ್ತೈದೆಯರು ಕೂಡ ಲಕ್ಷ್ಮೀರೇ ತಾನೆ. ಅವರ ಮೈ ಮೇಲೂ ಆಭರಣ ಇರಲೇಬೇಕು. ಅವರಲ್ಲದೆ ಮಹಾಲಕ್ಷ್ಮಿ ಪೂಜೆ ಮಾಡೋರು ಕೂಡ ಲಕ್ಷ್ಮೀ ಸ್ವರೂಪದವರು. ಆದ್ರಿಂದ ಪೂಜೆ ಮಾಡೋ ಮುನ್ನ ನೀವು ನಿಮ್ಮ ಶೃಂಗಾರ ಅಲಂಕಾರದತ್ತ ಗಮನ ಕೊಡಿ. ಯಾವುದೇ ಪೂಜೆ ಇರ್ಲಿ, ಹಬ್ಬ ಇರ್ಲಿ, ಶ್ರದ್ಧೆ ಭಕ್ತಿ ಭಾವದ ಜೊತೆಗೆ ಖುಷಿಯಿಂದ ಆಚರಿಸ್ಬೇಕು. ಅದು ಡಾಂಭಿಕ ಹಾಗೂ ತೋರ್ಪಡಿಕೆಗೆ ಇರಬಾರದು. ಮಹಾಲಕ್ಷ್ಮಿಯ ಅಲಂಕಾರದ ಸಡಗರ, ಮನೆಯಲ್ಲಿ ಹಬ್ಬದ ಅಡುಗೆ ಮಾಡುವಂಥ ಓಡಾಟದ ನಡುವೆ ಕಳಶದತ್ತ ಕೆಲವರು ಅಷ್ಟಾಗಿ ಗಮನ ಕೊಡೋದಿಲ್ಲ. ಪ್ರತಿ ಪೂಜೆ ಹಾಗೂ ಹಬ್ಬದಲ್ಲಿ ಕಳಶದ ಮಹತ್ವ ತುಂಬಾ ಇರುತ್ತೆ. ಅದ್ರ ಬಗ್ಗೆ ತುಂಬಾ ಜನರಿಗೆ ಗೊತ್ತೇ ಇಲ್ಲ. ಗೊತ್ತಿದ್ದಷ್ಟನ್ನ ಮಾಡಿ ಪೂಜೆಯನ್ನ ಸಂಪೂರ್ಣ ಮಾಡ್ತಾರೆ. ಅಂದ್ರೆ ಕಳಶ ಇಡೋ ಮುನ್ನ, ಕಳಶ ಇಡುವಾಗ ಹಾಗೂ ಕಳಶದೊಳಗೆ ಏನೇನ್ ಹಾಕ್ಬೇಕು ಅನ್ನೋದನ್ನ ಶಾಸ್ತ್ರಗಳಲ್ಲಿ ಹೇಳಲಾಗಿರುವಂತೆ ಪಾಲಿಸಿದ್ರೆ ಆಯಾ ಪೂಜೆಗೆ ಒಂದು ಅರ್ಥ ಬರುತ್ತೆ. ಸತ್ಯನಾರಾಯಣ, ಗಣಪತಿ, ದುರ್ಗೆ ಹೀಗೆ ಪ್ರತಿ ಪೂಜೆಯಲ್ಲೂ ಕಳಶ ಇಡಲಾಗುತ್ತೆ. ಹಾಗಂತ ಎಲ್ಲಾ ಪೂಜೆಯಲ್ಲೂ ಒಂದೇ ರೀತಿಯ ಕಳಶ ಇಡಲಾಗೋದಿಲ್ಲ. ಅದರಲ್ಲೂ ಮಹಾಲಕ್ಷ್ಮಿ ಪೂಜಾ ದಿನ ಇಡುವಂಥ ಕಳಶ ತುಂಬಾ ಮಹತ್ವವನ್ನ ಹೊಂದಿದೆ. ಸಾಮಾನ್ಯವಾಗಿ ಕಳಶವನ್ನ ನೀರು ಅಥವಾ ಅಕ್ಕಿಯನ್ನ ಹಾಕಿ ಪೂಜೆಗೆ ಇಟ್ಬಿಡ್ತಾರೆ. ವರಮಹಾಲಕ್ಷ್ಮಿ ದಿನವೂ ನೀವು ಕಳಶವನ್ನ ಇಷ್ಟೇ ಹಾಕಿಡ್ತಿದ್ರಾ? ಹಾಗಾದ್ರೆ ಈ ಬಾರಿಯಿಂದ ಹೀಗ್ ಮಾಡ್ಬೇಡಿ. ಬದ್ಲಿಗೆ ನಾವೀಗ ಹೇಳುವಂತಹ ಈ ವಿಶೇಷ ವಸ್ತುಗಳನ್ನ ಹಾಕಿಟ್ಬಿಡಿ. ಆಗ ನೋಡಿ ಮಹಾಲಕ್ಷ್ಮಿ ನಿಮ್ಮ ಮೇಲೆ ಹೇಗೆ ಕೃಪಾ ಕಟಾಕ್ಷ ತೋರಿಸಿ ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ಸಂಕಷ್ಟಗಳನ್ನ ದೂರ ಮಾಡ್ಬಿಡ್ತಾಳೆ ಅಂತ. ಅಷ್ಟೇ ಅಲ್ಲ, ನಿಮ್ಮ ಮನೇಲಿ ಅಷ್ಟೈಶ್ವರ್ಯ ಕೂಡ ಇರುವಂತೆ ಮಾಡ್ಬಿಡ್ತಾಳೆ.
ವೀಕ್ಷಕರೇ, ಕಳಶ ಅಂದ್ರೆ ತಂಬಿಗೆ. ನಿಮ್ಮ ಮನೇಲಿ ಚಿನ್ನದ್ದು ಅಥವಾ ಬೆಳ್ಳಿಯ ತಂಬಿಗೆ ಇದ್ರೆ ಅದನ್ನೇ ಕಳಶಕ್ಕಾಗಿ ಉಪಯೋಗಿಸಿ. ಅದು ಇಲ್ಲ ಅಂತಂದ್ರೆ ಚಿಂತೆ ಬೇಡ, ತಾಮ್ರದ ಕಳಶ ಉಪಯೋಗಿಸಿ ಸಾಕು. ಅಯ್ಯೋ, ನಮ್ಮ ಮನೇಲಿ ಅದು ಕೂಡ ಇಲ್ವಲ್ಲ, ಏನ್ ಮಾಡೋದು ಅಂತ ತಲೆ ಕೆಡಿಸ್ಕೊಂಡ್ರಾ? ಸ್ಟೀಲ್ ಇದ್ರೂ ಸಾಕು. ಆದ್ರೆ ಅದನ್ನ ಮನೇಲಿ ಕುಡಿಯೋದಕ್ಕೆ ಆಗ್ಲಿ ಅಥವಾ ಇನ್ಯಾವುದಾದ್ರೂ ಕೆಲಸಕ್ಕೆ ಬಳಸಬಾರ್ದು. ಸಾಧ್ಯವಾದಲ್ಲಿ ಹೊಸದನ್ನ ತಗೊಂಡ್ರೆ ತುಂಬಾ ಚೆನ್ನ. ವರಮಹಾಲಕ್ಷ್ಮಿ ಹಬ್ಬದ ದಿನ ನೀವು ಶುದ್ಧತೆಗೆ ಹೆಚ್ಚಿನ ಆದ್ಯತೆಯನ್ನ ಕೊಡಿ. ಆದ್ರಿಂದ ಶ್ರಾವಣ ಶುಕ್ರವಾರದ ಹಿಂದಿನ ದಿನ ಅಂದ್ರೆ ಗುರುವಾರವೇ ಮನೆಯನ್ನ ಸ್ವಚ್ಛವಾಗಿಟ್ಕೊಂಡ್ಬಿಡಿ. ವರಮಹಾಲಕ್ಷ್ಮಿ ವ್ರತ ಮಾಡೋ ಮಹಿಳೆಯರು ಶುಕ್ರವಾರ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಎದ್ದು ಸ್ನಾನ ಮಾಡಿ ಮಡಿಯುಟ್ಕೊಂಡ್ಬಿಡಿ. ಆ ನಂತರ ವರಮಹಾಲಕ್ಷ್ಮಿ ಮೂರ್ತಿಯನ್ನ ಎಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು, ಕಳಶ ಎಲ್ಲಿ ಇಡಬೇಕು ಅಂತ ಅನ್ಕೊಂಡಿರ್ತೀರೋ ಆ ಜಾಗವನ್ನ ಸ್ವಚ್ಛ ಮಾಡ್ಕೊಳ್ಳಿ. ಸಾಧ್ಯವಾದಲ್ಲಿ ಗೋಮೂತ್ರದಿಂದ ಶುದ್ಧ ಮಾಡಬೇಕು. ನಂತರ ಆ ಜಾಗದಲ್ಲಿ ಒಂದು ಟೇಬಲ್ ಅನ್ನ ಅಥವಾ ಒಂದು ಮಣೆಯನ್ನ ಇಟ್ಟು ರಂಗೋಲಿಯನ್ನ ಹಾಕ್ಬೇಕು. ಅಕ್ಕಿ ಹಿಟ್ಟಿನಿಂದ ರಂಗೋಲಿಯನ್ನ ಹಾಕಿದ್ರೆ ಶ್ರೇಷ್ಠ. ಆ ಅಕ್ಕಿಯ ರಂಗೋಲಿ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನ ಬಿಡಿಸಿ. ಕೊನೆಲಿ ಅದೇ ರಂಗೋಲಿಯ ಮೇಲೆ ಬಾಳೆ ಎಲೆಯ ಮುಂಭಾಗವನ್ನ ಇಟ್ಟು ಅದರ ಮೇಲೆ ಒಂದು ಗ್ಲಾಸನ್ನ ಇಟ್ಟು ಅಕ್ಕಿಯನ್ನ ಹಾಕಿ ಅದರ ಮೇಲೆ ಕಳಶವನ್ನ ಇಡಬೇಕು. ಆದ್ರೆ ಆ ಕಳಶ ಇಡೋ ಮುನ್ನ ನೀವು ಮಾಡ್ಬೇಕಾಗಿರೋ ಇನ್ನೂ ಕೆಲ ಕೆಲಸಗಳಿವೆ. ಕಳಶ ಸಿದ್ಧ ಮಾಡ್ಕೊಳ್ಳುವಾಗ ಕೇವಲ ನೀರು ಅಥವಾ ಅಕ್ಕಿಯನ್ನಷ್ಟೇ ಹಾಕಿಡಬೇಡಿ. ಲಕ್ಷ್ಮಿಯ ಪೂಜೆಗೆ ಇಡುವ ಕಳಶ ಆಗಿದ್ರಿಂದ ಅದರೊಳಗೆ ಆರು ಗೋಡಂಬಿ, ಆರು ಕವಡೆ, ಆರು ಗೋಮತಿ ಚಕ್ರ, ಆರು ಬೆಳ್ಳಿಯ ನಾಣ್ಯ, ಆರು ಬಟ್ಟಲಾಡಿಕೆ ಹಾಗೂ ಆರು ಲವಂಗವನ್ನ ಕಳಶದೊಳಗೆ ಇಟ್ಬಿಡಿ. ಇದರ ಹೊರತಾಗಿ ವೀಳ್ಯದೆಲೆ, ಹೊಸ ಬಾಚಣಿಕೆ, ಪುಟ್ಟ ಕನ್ನಡಿ, ಗಾಜಿನ ಹಸಿರು ಹಾಗೂ ಕೆಂಪು ಬಳೆಯನ್ನ ಹಾಕಿಟ್ಬಿಡಿ. ಸೌಂದರ್ಯ ಪ್ರಿಯಳಾಗಿರುವಂಥ ಲಕ್ಷ್ಮಿ ಇದರಿಂದ ಪ್ರಸನ್ನಳಾಗಿಯೇ ಆಗ್ತಾಳೆ. ಆಗ ನೋಡಿ ನಿಮ್ಮ ಅದೃಷ್ಟ ಹೇಗೆ ದಿನದಿಂದ ದಿನಕ್ಕೆ ಬದಲಾಗ್ತಾ ಹೋಗುತ್ತೆ ಅಂತ. ಅಷ್ಟಕ್ಕೂ ಆರು ಆರು ಹಾಕೋದಕ್ಕೆ ಯಾಕೆ ಹೇಳೋದು ಗೊತ್ತಾ? ಆರು ಅಂದ್ರೆ ಶುಕ್ರ, ಶುಕ್ರ ಅಂದ್ರೆ ಲಕ್ಷ್ಮಿ. ಕಳಶದೊಳಗೆ ಇದೆಲ್ಲವನ್ನು ಹಾಕಿದ ನಂತರ ಕಳಶದ ಮೇಲ್ಭಾಗದಲ್ಲಿ ಐದು ತೊಳೆದ ಮಾವಿನ ಎಲೆಯನ್ನಿಟ್ಟು ಬಾಯನ್ನ ಮುಚ್ಚಬೇಕು. ಅದೇ ಕಳಶದ ಮೇಲೆ ಜುಟ್ಟಿರುವಂಥ ತೆಂಗಿನಕಾಯಿಯನ್ನ ಇಟ್ಟು ಅದಕ್ಕೆ ಲಕ್ಷ್ಮೀದೇವಿಯ ಮುಖವಾಡ ಇದ್ರೆ ಅದನ್ನೇ ಕಟ್ಟಿ ಅದಕ್ಕೆ ಶೃಂಗಾರ ಮಾಡಿ. ಅದು ಇಲ್ಲವಾದಲ್ಲಿ ತೆಂಗಿನಕಾಯಿಗೇನೆ ಅರಿಶಿನ ಹಚ್ಚಿ ಕುಂಕುಮದಿಂದ ಕಣ್ಣು ಮೂಗು ಚಿತ್ರ ಬಿಡಿಸಿ ಸೀರೆಯನ್ನ ಉಡಿಸಿ ಅಲಂಕಾರ ಮಾಡಿ ಲಕ್ಷ್ಮೀ ಪೂಜೆಯನ್ನ ಮಾಡಬೇಕು. ಮರುದಿನ ಅದೇ ಕಳಶದ ನೀರನ್ನ ಮನೆಯೊಳಗೆಲ್ಲ ಸಿಂಪಡಿಸಿ ಉಳಿದ ನೀರನ್ನ ಗಿಡಕ್ಕೆ ಹಾಕ್ಬಿಡಿ. ಇನ್ನು ಅಕ್ಕಿಯನ್ನ ಹಾಗೂ ಡ್ರೈ ಫ್ರೂಟ್ಸ್ ಅನ್ನ ಯಾವ್ದಾದ್ರೂ ಸಿಹಿ ಮಾಡಿಕೊಂಡು ತಿನ್ಬೇಕು. ಹಾಗೂ ಉಳಿದ ಪೂಜಾ ಸಾಮಗ್ರಿಗಳನ್ನ ದೇವರ ಕೋಣೆಯಲ್ಲೇ ಇಟ್ಬಿಡಿ.